ಚೀನಾದ ಆರು ಲಕ್ಷ ಸ್ಟೂಡೆಂಟ್ಸ್ಗೆ ಆಹ್ವಾನ, ಯೂಟರ್ನ್ ಹೊಡೆದ ಡೊನಾಲ್ಡ್ ಟ್ರಂಪ್. ಭಾರತ ಮತ್ತು ಚೀನಾ ಬಹಳ ಹತ್ತಿರ ಆಗ್ತಿರೋದು ಡೊನಾಲ್ಡ್ ಟ್ರಂಪ್ ಕೈ ಕೈ ಹಿಸುಕಿಕೊಳ್ಳೋ ಹಾಗೆ ಆಗಿದೆ. ಎರಡು ದೇಶಗಳ ಮೇಲೆ ಅಮೆರಿಕಾದಿಂದ ಹೆಚ್ಚುವರಿ ಸುಂಕದ ಹೊರೆ ಇದೆ. ಈ ನಡುವೆ ಚೀನಾ ಭಾರತದ ಪರಸ್ಪರ ಸಂಬಂಧ ಸುಧಾರಿಸುವ ಹಂತದಲ್ಲಿದೆ. ಹಾಗೆ ರಷ್ಯಾ ಇಬ್ಬರಿಗೂ ಸಾಥ್ ಕೊಡುತ್ತಿದೆ. ಏನೋ ಮಾಡಲು ಹೋಗಿ ಇನ್ನೇನೋ ಆಯ್ತಲ್ಲ ಅನ್ನೋ ಸ್ಥಿತಿಯಲ್ಲಿರುವ ಟ್ರಂಪ್ ಡ್ರ್ಯಾಗನ್ ರಾಷ್ಟ್ರದ ತಲೆ ಸವರುವಂತ ಘೋಷಣೆ ಮಾಡಿದ್ದಾರೆ. ಚೀನಾ ಪೂರ್ತಿ ಕೈತಪ್ಪಿ ಹೋಗದಂತೆ ತಡೆಯೋಕೆ ಅಮೆರಿಕ ಆರು ಲಕ್ಷ ವಿದ್ಯಾರ್ಥಿಗಳಿಗೆ ಆಹ್ವಾನ ಕೊಟ್ಟಿದೆ. ಈ ಘೋಷಣೆಗೆ ಸ್ವತಃ ಟ್ರಂಪ್ ಹಿಂಬಾಲಕರಿಂದಲೂ ವಿರೋಧ ವ್ಯಕ್ತವಾಗಿದೆ. ಚೀನಾ ಮತ್ತು ಅಮೆರಿಕ ನಡುವೆ ವ್ಯಾಪಾರ ಸಂಘರ್ಷಗಳು ಇನ್ನೂ ಮುಂದುವರಿದಿದೆ. ಈ ನಡುವೆ ಬಂದಿರುವ ಘೋಷಣೆಯು ಜಗತ್ತಿನ ಗಮನ ಸೆಳೆದಿದೆ. ಅಮೆರಿಕದ ರಾಜಕೀಯದಲ್ಲಿ ಆಗಾಗ್ಗೆ ಅನಿರೀಕ್ಷಿತ ತಿರುವುಗಳು ಕಂಡುಬರುತ್ತವೆ. ಅದಕ್ಕೆ ತಾಜಾ ಉದಾಹರಣೆ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಮಾಡಿರುವ ಘೋಷಣೆ "Make America Great Again". MAGA ಎಂಬ ನೀತಿಯನ್ನ ಅನುಸರಿಸುತ್ತಿರುವ ಟ್ರಂಪ್ ಆಡಳಿತ ಈಗ ಲಕ್ಷಾಂತರ ಚೀನಿ ವಿದ್ಯಾರ್ಥಿಗಳಿಗೆ ಅಮೆರಿಕದ ವಿಶ್ವವಿದ್ಯಾಲಯಗಳ ಬಾಗಿಲು ತೆರೆಯಲು ಮುಂದಾಗಿದೆ. ಈ ಹಿಂದೆ ಟ್ರಂಪ್ ಆಡಳಿತವು ಚೀನಿ ವಿದ್ಯಾರ್ಥಿಗಳ ಬಗ್ಗೆ ಕಠಿಣ ನಿಲುವು ತಳೆದಿತ್ತು. ಚೀನಾದ ಕಮ್ಯುನಿಸ್ಟ್ ಪಕ್ಷದೊಂದಿಗೆ ಸಂಬಂಧ ಹೊಂದಿರುವ ವಿದ್ಯಾರ್ಥಿಗಳು ಅಥವಾ ಸೂಕ್ಷ್ಮ ವಿಷಯಗಳಲ್ಲಿ ಅಧ್ಯಯನ ಮಾಡುತ್ತಿರುವ, ಸಂಶೋಧನೆಯಲ್ಲಿರುವ ಚೀನಿ ವಿದ್ಯಾರ್ಥಿಗಳ ವೀಸಾಗಳನ್ನ ರದ್ದುಗೊಳಿಸುವುದಾಗಿ ಪ್ರತಿಜ್ಞೆ ಮಾಡಿತ್ತು. ಅಮೆರಿಕದ ವಿದೇಶಾಂಗ ಕಾರ್ಯದರ್ಶಿ ಮಾರ್ಕೋ ರೂಬಿಯೋ ಕೂಡ ಈ ಕುರಿತು ಸ್ಪಷ್ಟ ಹೇಳಿಕೆ ಕೊಟ್ಟಿದ್ದರು. ಚೀನಾ ಮತ್ತು ಹಾಂಗ್ಕಾಂಗ್ನಿಂದ ಬರುವ ಎಲ್ಲ ವೀಸಾ ಅರ್ಜಿಗಳನ್ನ ಹೆಚ್ಚಿನ ಪರಿಶೀಲನೆಗೆ ಒಳಪಡಿಸುವುದಾಗಿ ತಿಳಿಸಿದ್ದರು. ಆದರೆ ಈಗ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಸಂಪೂರ್ಣವಾಗಿ ವಿರುದ್ಧ ದಿಕ್ಕಿನಲ್ಲಿ ಹೆಜ್ಜೆ ಇಟ್ಟಿದ್ದಾರೆ. ಓವೆಲ್ ಕಚೇರಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಟ್ರಂಪ್, ಚೀನಾ ವಿದ್ಯಾರ್ಥಿಗಳು ಅಮೆರಿಕಕ್ಕೆ ಬರೋದಕ್ಕೆ ನಾವು ಅನುಮತಿಸುತ್ತೇವೆ. ಆರು ಲಕ್ಷ ವಿದ್ಯಾರ್ಥಿಗಳಿಗೆ ವಿಶ್ವವಿದ್ಯಾಲಯಗಳ ಬಾಗಿಲು ತೆರೆದಿದೆ. ನಾವು ಚೀನಾದೊಂದಿಗೆ ಉತ್ತಮ ಸಂಬಂಧವನ್ನ ಹೊಂದಬೇಕು ಎಂದು ಹೇಳಿದ್ದಾರೆ. ಅಮೆರಿಕಾ ಫಸ್ಟ್ ಮತ್ತು ಮಾಗಾ ನೀತಿಗಳಿಗೆ ಇದು ತದ್ವಿರುದ್ಧವಾಗಿ ಕಾಣುತ್ತಿದೆ. ಇದರ ಜೊತೆಗೆ ಟ್ರಂಪ್ ಚೀನಾಕ್ಕೆ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ಅಮೆರಿಕಕ್ಕೆ ರೇರ್ ಅರ್ತ್ ಮ್ಯಾಗ್ನೆಟ್ಗಳು ಸುಲಭವಾಗಿ ಲಭ್ಯವಾಗುವಂತೆ ಮಾಡದಿದ್ದರೆ ಇನ್ನೂರು ಪರ್ಸೆಂಟ್ನಷ್ಟು ಸುಂಕವನ್ನ ಎದುರಿಸಬೇಕಾಗುತ್ತದೆ ಎಂದು ಹೇಳಿದರು. ಆದರೆ ವಿಶ್ವದ ಅತಿದೊಡ್ಡ ಆರ್ಥಿಕತೆಗಳ ನಡುವಿನ ವ್ಯಾಪಾರ ಸಂಘರ್ಷವು ಚೀನಿ ವಿದ್ಯಾರ್ಥಿಗಳ ಮೇಲೆ ಪರಿಣಾಮ ಬೀರುವುದಿಲ್ಲ. ಅವರಿಗೆ ಅಮೆರಿಕಾದಲ್ಲಿ ಅಧ್ಯಯನ ಮಾಡೋಕೆ ಅನುಮತಿ ಸಿಗುತ್ತದೆ ಎಂದು ಭರವಸೆ ಕೊಟ್ಟಿದ್ದಾರೆ.
President Xi would like me to come to China.
It's a very important relationship.
저희들이 방문하기를 기대합니다.
As you know, we're, uh, we're taking a lot of money in from China because of the tariffs and the different things.
미중관계가 중요한 관계이고요. 미국은 관세를 통해 많은 수입을 올리고 있습니다.
And, uh, it's a very important relationship.
중국으로부터.
We're gonna get along good with China.
미중 관계는 매우 중요한 관계이고 우리는 중국과 잘 지낼 것입니다.
I hear so many stories about we're not gonna allow their students. We're gonna allow their students to come in. We're gonna allow, it's very important, six hundred thousand students.
중국 학생들이 미국에 들어오게끔 허용할 것입니다.
It's very important. But we're gonna get along with China.
그건 미국에 중요한 것입니다.
But it's a different relationship that we have now with China.
우리는 중국과 잘 지낼 것입니다.
It's a much better relationship economically than it was before.
하지만 중국과의 관계는
With Biden, boy, what he allowed that, I mean, they just took him to the cleaners. You know?
MAGA ಅಭಿಮಾನಿಗಳಿಂದಲೇ ವಿರೋಧ. ಯೂನಿವರ್ಸಿಟಿಗಳ ಆರ್ಥಿಕತೆಗೆ ಬೇಕಿದೆ ಚೀನಾ ಸ್ಟೂಡೆಂಟ್ಸ್. ಟ್ರಂಪ್ ಅಧಿಕಾರಕ್ಕೆ ಬಂದಾಗ್ಲಿಂದಲೂ ಸುಂಕದ ಕಾರಣಗಳಿಂದಾಗಿ ಅಮೆರಿಕ ಚೀನಾ ಸಂಬಂಧಗಳು ಹದಗೆಟ್ಟಿವೆ. ಏಪ್ರಿಲ್ನಲ್ಲಿ ವಾಷಿಂಗ್ಟನ್ ಚೀನಾದಿಂದ ಆಮದಾಗುವ ವಸ್ತುಗಳ ಮೇಲಿನ ಸುಂಕವನ್ನ ನೂರ ನಲವತ್ತೈದು ಪರ್ಸೆಂಟ್ಗೆ ಹೆಚ್ಚಿಸಿತ್ತು. ಅನಂತರ ಒಂದಷ್ಟು ದಿನಗಳು ಸುಂಕ ಹೆಚ್ಚಳವನ್ನ ಮುಂದೂಡಿತ್ತು. ಈಗ ಟ್ರಂಪ್ ಕೊಟ್ಟಿರುವ ಹೇಳಿಕೆಗಳು ಮೇಕ್ ಅಮೆರಿಕಾ ಗ್ರೇಟ್ ಅಗೇನ್ ಬೆಂಬಲಿಗರಿಂದ ತೀವ್ರ ಟೀಕೆಗೆ ಗುರಿಯಾಗಿದೆ. ಮಾಗಾ ಅನುಸರಿಸುತ್ತಿರುವ ಲಾರಾ ಲೂಮರ್ ಟ್ರಂಪ್ ನಿರ್ಧಾರವನ್ನ ತೀವ್ರವಾಗಿ ಖಂಡಿಸಿದ್ದಾರೆ. ಚೀನಿ ವಿದ್ಯಾರ್ಥಿಗಳನ್ನ ಸಿಸಿಪಿ ಗೂಢಾಚಾರರು ಎಂದು ಕರೆದಿದ್ದಾರೆ. ನನ್ನ ದೇಶಕ್ಕೆ ಮುಸ್ಲಿಮರು ಮತ್ತು ಚೀನಿ ಜನರು ಹೆಚ್ಚೆಚ್ಚು ಬರಲು ನಾನು ಮತ ಹಾಕಿಲ್ಲ. ಕಮ್ಯುನಿಸ್ಟ್ ದೇಶಗಳಿಂದ ಮತ್ತು ಮಕ್ಕಳ ಮೇಲೆ ಲೈಂಗಿಕ ದೌರ್ಜನ್ಯ ಕಾನೂನುಬದ್ಧವಾಗಿರುವ ಶಾರಿಯಾ ಆಧಾರಿತ ದೇಶಗಳಿಂದ ಬರುವ ಈ ವಲಸಿಗರು ಅಮೆರಿಕಾವನ್ನ ಶ್ರೇಷ್ಠವಾಗಿಸೋದಿಲ್ಲ ಎಂದು ಎಕ್ಸ್ನಲ್ಲಿ ಬರೆದಿದ್ದಾರೆ. ಈಗ ನಾವು ಆರು ಲಕ್ಷ ಸಿಸಿಪಿ ಗೂಢಾಚಾರರನ್ನ ಆಮದು ಮಾಡಿಕೊಳ್ಳುತ್ತಿದ್ದೇವೆ. ಅಮೆರಿಕಾದ ವಿದ್ಯಾರ್ಥಿಗಳು ಸ್ಟೆಮ್ ಕ್ಷೇತ್ರಕ್ಕೆ ಹೋಗುವುದರಲ್ಲಿ ಏನು ಅರ್ಥವಿದೆ ಎಂದು ಪ್ರಶ್ನಿಸಿದರು. ರಿಪಬ್ಲಿಕನ್ ಕಾಂಗ್ರೆಸ್ ಸದಸ್ಯೆ ಮಾರ್ಜೋರಿ ಟೇಲರ್ ಗ್ರೀನ್ ಕೂಡ ಟ್ರಂಪ್ ತಂಡದ ಈ ನಡೆಯನ್ನ ವಿರೋಧಿಸಿ ಸಿಸಿಪಿಗೆ ನಿಷ್ಠರಾಗಿರುವ ಆರು ಲಕ್ಷ ಚೀನಿ ವಿದ್ಯಾರ್ಥಿಗಳನ್ನ ನಾವು ಅಮೆರಿಕಾದ ಕಾಲೇಜುಗಳಿಗೆ ಸೇರಿಸಿಕೊಳ್ಳಬಾರದು. ನಮ್ಮ ಅಮೆರಿಕನ್ ವಿದ್ಯಾರ್ಥಿಗಳ ಅವಕಾಶಗಳನ್ನ ಕಸಿದುಕೊಳ್ಳಲು ನಾವು ಚೀನಾದಿಂದ ಆರು ಲಕ್ಷ ವಿದ್ಯಾರ್ಥಿಗಳನ್ನ ಏಕೆ ಅನುಮತಿಸುತ್ತಿದ್ದೇವೆ ಎಂದು ಎಕ್ಸ್ನಲ್ಲಿ ಪ್ರಶ್ನಿಸಿದ್ದಾರೆ. ಆದರೆ ಟ್ರಂಪ್ ಆಡಳಿತದಲ್ಲಿನ ಕೆಲವರ ಪ್ರಕಾರ ಚೀನಿ ವಿದ್ಯಾರ್ಥಿಗಳು ಇಲ್ಲದಿದ್ದರೆ ಅಮೆರಿಕಾದಲ್ಲಿ ಶೇಕಡ ಹದಿನೈದರಷ್ಟು ವಿಶ್ವವಿದ್ಯಾಲಯಗಳ ಆರ್ಥಿಕತೆಗೆ ಪೆಟ್ಟು ಬೀಳುತ್ತದೆ. ಅಧ್ಯಕ್ಷ ಟ್ರಂಪ್ ಆರ್ಥಿಕತೆ ದೃಷ್ಟಿಯಿಂದ ಈ ನಿರ್ಧಾರವನ್ನ ತೆಗೆದುಕೊಂಡಿರುವುದಾಗಿ ವಿಶ್ಲೇಷಿಸುತ್ತಿದ್ದಾರೆ. ಒಟ್ನಲ್ಲಿ ಚೀನಾದೊಂದಿಗಿನ ಸಂಬಂಧ ಸುಧಾರಣೆ, ಅಮೆರಿಕಾದ ಆರ್ಥಿಕತೆ ಹಾಗೂ ಭಾರತದ ಮೇಲಿನ ಮುನಿಸು, ಈ ಎಲ್ಲದರ ಹಿನ್ನೆಲೆಯಲ್ಲಿ ಟ್ರಂಪ್ ನಿರ್ಧಾರವು ಗಮನ ಸೆಳೆಯುತ್ತಿದೆ.